ಒಂಜಿ ವರ್ಷದ ದುಂಬು ನಮ್ಮ ಈ ರಾಜ್ಯಡಿತ್ತಿನಂಚಿನ ಭ್ರಷ್ಟ ದುಷ್ಟ ಅನಿಷ್ಟ ಸರ್ಕಾರ ಬೇರೆ ಸಮೇತ ಪೊರ್ತು ದಕ್ಕದಾತನು. ನನ್ನ ನಮ್ಮ ದುಂಬಿತ್ತಿನ ಕೆಲಸ ಇಂಚಿನ ಬಂಡ ಕೇಂದ್ರ ಕೆಲಸ ಐನ ಪೊರ್ತು ದಕ್ಕುನಂಚಿನ ಕೆಲಸ ಮಲ್ಪಡ ಅಂಚಿನ ಸಂಕಲ್ಪದ ಇದು. ಇನಿ 32 33 ವರ್ಷದಿಂಚ ಒಂಜಿ ಕೊರತೆ ಉಂಟು, ವ್ಯಾಕ್ಯೂಮ್ ಕ್ರಿಯೇಟ್ ಆದ ನಮ್ಮ ಈ ತುಳುನಾಡು, ಈ ದಕ್ಷಿಣ ಕನ್ನಡ ಜಿಲ್ಲೆ. ನಂಗೆ ಸಂಸದರು, ಕಾಂಗ್ರೆಸ್ ಸಂಸದರು ಇಜ್ಜೇರು. ಅವಿನ ನೀಗಿಸ ಒಂದು ನಮ್ಮ ಸನ್ಮಾನ್ಯ ಪದ್ಮರಾಜ್ ಆರ್ ಪೂಜಾರ್ಲೇನು ಒಂದು ಸಮರ್ಥ ವಿದ್ಯಾವಂತರು, ವಕೀಲರು, ಸಾಮಾಜಿಕವಾದ ಧಾರ್ಮಿಕವಾದ ಮಾತಾ ಕ್ಷೇತ್ರಗಳ ಕೆಲಸ ಮಲ್ತನಂಚಿನ ಸಮರ್ಥ ನಾಯಕರೇನು ಸಂಸದರಾದ ಆಯ್ಕೆ ಮಲ್ತದು. ಎಂಚ ನಮ್ಮ ಅಶೋಕಣ್ಣೆ ಮೂಲು MLA ಆದ ಬತ್ತೇರ, ಪದ್ಮರಾಜರ್ನೆಲ್ಲ ಸಂಸದರಾದ ಬತ್ತದು. ಮುಕ್ಕಳು ರಡ್ಡು ಜನ, ಅಶೋಕ್ ಕುಮಾರ್ ರೈಕುಲು ನಮ್ಮ ವಿಧಾನಸಭಾ ಕ್ಷೇತ್ರಡು, ಪದ್ಮರಾಜ್ ಪೂಜಾರ್ಲು ಸಂಸದರಾದ ರಡ್ಡು ಜನ ಈ ಜವಣಿರು ಇಡೀ ತುಳುನಾಡು ಮೆಂಚಿನಂಚ ರಾಜಕೀಯ ಕ್ಷೇತ್ರ ನಮ್ಮ ಈ ಒಂಜಿ ಸಮಾಜ ಸೇವೆ ಮಲ್ಪಂಚಿನ ಯೋಗ ಭಾಗ್ಯ ನಂಗೆ ತಿಕ್ಕಡು ಬಣ್ಣದ ಈ ಸಂದರ್ಭಡು ಹರಕೆ ಹಾರೈಕೆ ಮಲ್ತೊಂದು ದೇವಡ ಪ್ರಾರ್ಥನೆ ಮಲ್ತೊಂದುಲೆ ಬಂದುಲೆ. ಐಕ್ ಮಾತನಿಕಲ್ನ ಪ್ರೋತ್ಸಾಹ ಬೋಡು. ರಾಜ್ಯಡು ಬಿಜೆಪಿ ಸರ್ಕಾರ ಇತ್ತಂಡು, ಕೇಂದ್ರಡು ಬಿಜೆಪಿ ಸರ್ಕಾರ ಇತ್ತಂಡು, ಅವು ಪೋಂಡು ಕೇಂದ್ರಡು ಉಂಡು I ನಮ್ಮ ದೆಪ್ಪುಡು. ಇನ್ನು ರಾಜ್ಯಡು ನುಡಿದಂತೆ ನಡೆಯುವ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ, DK ಶಿವಕುಮಾರ್ನ ನೇತೃತ್ವದ ಒಂಜಿ ಸರ್ಕಾರ ಉಂಡು. ಐನ ಮಾತ ಸಂಪೂರ್ಣವಾದ ವಿವರವಾದ ಯಾನೈನು ರಿಪೀಟ್ ಮಲ್ಪುಜಿ. MS Mohammed ಅಂಚನೆ ಹೇಮನ್ನೆ ಪೂರ ವಿವರವಾದ ಪಂಡರು. ಇನಿ ಆ ಪಂಚ ಗ್ಯಾರಂಟಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಶಕ್ತಿ ಈ ಯೋಜನೆಗಳು ಏತ ಅರ್ಥಪೂರ್ಣವಾದ ಉಂಡು ಬಂಡ ಪಂಚಮಂ ಕಾರ್ಯಸಿದ್ಧಿ ಮನ್ಪೇರು. ಪಂಚಮಂ ಕಾರ್ಯಸಿದ್ಧಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಮಹಿಳೆಯರು ನಮ್ಮ ಗೃಹದ ಲಕ್ಷ್ಮಿ, ಗೃಹಜ್ಯೋತಿ ಇಲ್ಲ ಬೊಳುಪಾಡು ಪನ್ಪಂಚಿನ ಒಂಜಿ ಕಾನ್ಸೆಪ್ಟ್, ಜವಣರಿಗೆ ಉದ್ಯೋಗ ಕೊರಡು ಪನ್ಪಂಚಿನ concept, Shakti women empowerment, women empowerment ಶಕ್ತಿ, ಮಹಿಳೆಯರಿಗೆ ಶಕ್ತಿ ಕೊರ್ಪಂಚಿನ ಅక్కడ ಫ್ರೀಯಾದ ಬಸ್ಸಿಟ್ಟು ಪೋಪುನಂಚಿನ ಏತ್ ಪೊರ್ಲದ ಒಂಜಿ ಪರಿಕಲ್ಪನೆದ ಈ ಒಂಜಿ ಯೋಜನೆ ಅವು 100ಕ್ಕೆ 100 ಅನುಷ್ಠಾನ ಬತ್ತಿತ್ತಂಡ ಅವು ಕಾಂಗ್ರೆಸ್ ಮಾತ್ರ ಸಾಧ್ಯ, ಸಿದ್ದರಾಮಯ್ಯ DK Shivakumar ಮಾತ್ರ ಸಾಧ್ಯ. ಬಂಡದ ಬಜಿ ಬಾಯ್ಡು ಮಾತ್ರ ಪಂತನ ಪಂಡು ತೋಜ್ಬೇರು. ನುಡಿದಂತ ಸರ್ಕಾರ ಬಂಡ ಕಾಂಗ್ರೆಸ್ ಸರ್ಕಾರ, ಸತ್ಯ ಮನ್ಪುಣ ಸರ್ಕಾರ ಬಂಡ ಸಿದ್ಧಾಂತ ಬಂಡ ಕಾಂಗ್ರೆಸ್ ಇರ್ತಾರ. ಸುಳ್ಳು ಪಂಡದೇ ದಿನ ತೆರ್ಪುಣಂಚಿನ ಒಂಜಿ ಸಿದ್ಧಾಂತ ಇತ್ತು ನಾವು ಬಿಜೆಪಿ ಸಿದ್ಧಾಂತ. ಸುಳ್ಳುಗೆ ಪುಣಂಚಿನ ಸಿದ್ಧಾಂತ ಬಂಡ ಅವು ಬಿಜೆಪಿ ಸಿದ್ಧಾಂತ ಬಂದ್ರೆ ಈಗ ಸುಳ್ಳು ಬಣ್ಣಿಯನ್ನೇ ಕೆಲವು ಜನಕ್ಕಳು ಉಳ್ಳೇರು. ಚಕ್ರವರ್ತಿ ಸುಳ್ಳು ಬೆಲೆ ಒಂದೊಂದು ಜನ ಉಳ್ಳೆ, ಚಕ್ರವರ್ತಿ ಸುಳ್ಳು ಬೆಲೆ ಅಂದು ವಾಸೀಮದ ಚಕ್ರವರ್ತಿ ಇಂಚಿನ ಸುಳ್ಳು ಬೆಲೆ, ಚಕ್ರವರ್ತಿ ಸುಳ್ಳು ಸುಳ್ಳು ಮನ್ಪುಣೆ ಬೆಲೆ ಪೇಡು ಐಕ್ ದುಡ್ಡು ಕೊಡ್ನ ಏತ್ಲ ಸುಳ್ಳು ಬಂತರು ಬಾರಿ ಸೋಕು ಪಾತಿರ್ಬಿ ನಾಲೈ ಸಪಾಯಿ ಉಂಡು. ಅವು ಒಂಜಿ ಸುಳ್ಳುನ್ನು 10 ಸರ್ತಿ ಪಂಡದು 100 ಸರ್ತಿ ಪಂಡದು ಅವೇ ಸರಿ ಪನ್ಪುಣಂಚಿನ ಒಂಜಿ ಚಕ್ರವರ್ತಿ ಸೂಳಿ ಬೆಳೆ ಎಂಚಿನ ಪಂತೇನೆ ಯಾನು ವಿವರಣೆ ಮನ್ಪುಜಿ. ಒಂಜಿ ಕೆಲವು ವರ್ಷ ಗುದುಂಬು ಪಂತೆ ಅಲ್ತು ಕೋಣತನ ಹೇಮಣ್ಣ ಪಂಡರೇನು ಕೂಡ ವಿವರಣೆ ಮಲ್ಪುಜಾನು.
ಸ್ವಿಸ್ ಬ್ಯಾಂಕ್ ಬತ್ತನ 15 ಲಕ್ಷ ನಿಕಲ ಅಕೌಂಟ್ ಉಂಡು ಬತ್ತದನ ಐನ್ ಪನ್ಲೆ ಬತ್ತದ ಪನ್ಲೆ ನಮ್ಮ ಅಕಲ್ ಪನ್ನ ಸುಳ್ಳುನ ನಮ್ಮ ಪಣ್ಣದ ಬೋರ್ಡು ನಮ್ಮ ಪಂಚ ಗ್ಯಾರಂಟಿದ ಏತು ಯೋಜನೆ ಉಂಡ ಐಲ್ನ ಪಣ್ಣುಡು ಅಕಲ್ ಪಣ್ಣ ಸುಳ್ಳುನ ಪಣ್ಣುಡು ಅಲ್ತಕೊಂತ ದುಡ್ಡು ಮೂಲು ನಮ್ಮ ರಸ್ತೆಗೆ ಕೊಲೆಗಟ್ಟ ರಸ್ತೆಗಳಿಗೆ ಸರಿ ಮಾಡಿದ್ರೆ ಚಿನ್ನದ ಲೇಪನ ಮಾಡ್ಬೋದು. ಬಂಗಾರದ ರಸ್ತೆ ನಮ್ಮ ಪೂರ ಪೋಂದುಲ್ಲ ಅದೇ ಐಲ್ನ ಪಲ್ಲೆ ನಿಕಲು ಐಲ್ನ ಪಲ್ಲೆ ಬುಕ್ಕಂಜಿ ಮಂಡ್ಯರು ನಮ್ಮ ಸಂಸದರೇ ಪಂಡ್ಯರು ಅವು ಡಾಲರ್ ಪಂಡೆಂಚಿನ ವಾವಾ ಕಂಟ್ರಿ ವಾವಾ ದೇಶದ ಡಾಲರ್ ಉಂಡು, ವಾವಾ ದೇಶದ ಡಾಲರ್ಗೆ ಏತೈತು ರೂಪಾಯಿ ಉಂಡು, ಅವು ಅಮೆರಿಕನ್ ಡಾಲರ್ ಉಂಡು ಏತುಂಡು, ಬೇತೆ ದೇಶದ ಅವು ದಾಲ ಗೊತ್ತಿಚ್ಚಿ. ನಮ್ಮ ಸರ್ಕಾರ ಬಂದರೆ ಈಗ ಡಾಲರಿಗೆ 60 ರೂಪಾಯಿ ಇದೆ. ನಮ್ಮ ಸರ್ಕಾರ ಬಂದರೆ 1 ರೂಪಾಯಿಗೆ $15, $15 ಒಂದು ಸಾಧ್ಯ ಉಂಟ? 5 ಬುಕ್ಕ $15 ಜಾಸ್ತಿ ಆದ 75 85 ಇತ್ತು. 85 ಒಂದು ಆರ್ಥಿಕವಾದ ನಮ್ಮ ಓಡಿ ಅಧಪತನ ಪೋತ ಆರ್ಥಿಕವಾದ ಗೋಳೆ ಆತಂಡು, ಆರ್ಥಿಕವಾದ ಗೋಳೆ ಆತಂಡು ನೆನ್ನು ಒಂದು ಏಪ ಗೊತ್ತಾಪು ಮಂಡ ಇನಿ ನಮ್ಮ ಕೇಂದ್ರಡು ಬಿಜೆಪಿ ಸರ್ಕಾರ ದೆತ್ತು ಬಿಡಿ ಅಂಡ ಪೂರ ಅಕಲ ಬಿತ್ತಲ ಬಿದಾಯ್ಪುಂಟು. ಇಜಿನ ಗೊತ್ತಾಪುಜಿ, ಇಜಿನ ಗೊತ್ತಾಪುಜಿ, ಇಜಿನ ಆ ರಾಜಕೀಯ ಶಕ್ತಿ ಐನ್ ಪೂರ ಬಂದ್ ಮಲ್ತದೆ, ಪೂರ ಅಕಲ ಇಂಜಿನ ತೊಂದರೆ ಉಂಟು ಐನ್ ಪೂರ ಬಂದ್ ಮಲ್ತೀಪೇರು. ಇನಿ ಕೇಂದ್ರಡು ಸರ್ಕಾರ ಪೋಂಡ ಮಾತ್ರ ಅವು ಸಾಧ್ಯ ಅಂದು ಈ ಸಂದರ್ಭ ಪಣೊಂದುಲ್ಲ. ಐತೆ ಎಡಿಟ್ ಕುಡಲಂಜಿ ಪಂಡೇರು ಎಂಚಿನ ಮೋದಿಯರು, ಮೋದಿನ ಬಗ್ಗೆ ಗೌರವ ಉಂಡು, ನಮ್ಮ ದೇಶದ ಪ್ರಧಾನಿ ಖಂಡಿತ ಗೌರವ ಉಂಡು ಹಿರಿಯರು. ಮೋದಿ ಚಕ್ರವರ್ತಿ ಸೂಲಿಬೆಲೆ ಪನ್ಪುಂಡು, ಏ ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಹೇಗೆ ಗೊತ್ತು ಆ ವ್ಯಕ್ತಿಗೆ, ಲ್ಯಾಪ್ಟಾಪ್ ಬಂಡ ಗೊತ್ತು, ಕಂಪ್ಯೂಟರ್ ಬಂಡ ಹಾಗೆ ಗೊತ್ತು, ನಂಗೆ ದಾಲ ಗೊತ್ತಿದ್ದಿಂದ ಆ ಜನತ ವಿಚಾರ. ನಮ್ಮ ಮೋದಿಯವರು ಕೋಣೆಯಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡು ಬೆರಳ ತುದಿಯಲ್ಲಿ ಟಕ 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 ಒತ್ತಿದರೆ ಏನಾಗ್ತದೆ? ಯಾವ ಈ ದೇಶದ ಮೂಲೆ ಮೂಲೆಯ ಯಾವ ಹಾಸ್ಪಿಟ್ಲಲ್ಲಿ ಎಷ್ಟು ಪೇಷಂಟ್ ಅಡ್ಮಿಟ್ ಆಯಿತು, ಎಷ್ಟು ಆಪರೇಷನ್ ಆಯಿತು, ಎಷ್ಟು ಡೆಲಿವರಿ ಆಯಿತು, ಎಷ್ಟು ಡಿಸ್ಚಾರ್ಜ್ ಆಯಿತು, ಇದೆಲ್ಲ ಆಗ್ತದೆ. ಏತು ಸೈತನಂದು ಮಣಪಿಯರು ಎಷ್ಟು ಡಿಸ್ಚಾರ್ಜ್ ಆಯಿತು. ಮೇರೆಗೆ ಆನೆ ಚಾಮರಾಜನಗರ ಕೊರೋನಾದ ಪಗ ಆಕ್ಸಿಜನ್ ಇಜ್ಜಂದೆ ಚಾಮರಾಜನಗರದ ಒಂದು ಹಾಸ್ಪಿಟಲ್ 100 ಜನ ಸೈತನ ಮೇರೆ ಲ್ಯಾಪ್ಟಾಪ್ ಗೊತ್ತಾಯ್ಜಾ? ಲ್ಯಾಪ್ಟಾಪ್ ಗೊತ್ತಾಯ್ಜಾವು ಮೇರೆಗೆ ಸೈತನ ಗೊತ್ತಾಪುಜಿ. ಒಂದು ಮಾತ್ರ ಲೆಕ್ಕಾಚಾರ, ಒಂದು ಮುಕುಲ ಸುಳ್ಳು, ಒಂದು ಮುಕುಲ ಸುಳ್ಳು, ಸುಳ್ಳು ಪನ್ಪಣ ಸಿದ್ಧಾಂತ ಒಂದು ಬಿಜೆಪಿ ಸಿದ್ಧಾಂತ, ರಾಮರಾಜ್ಯದ ಕನಸು ಕಣ್ಪಣ ಸಿದ್ಧಾಂತ ಇತ್ತು ನಾವು ನಮ್ಮ ಕಾಂಗ್ರೆಸ್ ಸಿದ್ಧಾಂತ. ನಮ್ಮ ರಾಮರಾಜ್ಯ ಬಂಡ ರಾಮನ ದೇವಾಲಯ ಕಟ್ಟುದು, ರಾಮನ ಭಕ್ತಿ ಅಂಕ್ಲೋಣ ಯಾಲ್ನ ರಾಜಾರಾಮೇನೆ ಯಾನ್ ಕೊಂಜಿ ಬಂಡ ಯಾಲ್ನ ರಾಜಾರಾಮೇ ಎನ್ನ ಇಲ್ಲದ ಬುದ ರಾಮನಿವಾಸ ಯಾನಿಪ್ಪುನ ರಾಮನ ಕರಡು ಯಾಲ್ನ ರಾಜಾರಾಮೇನೆ ರಾಜಧರ್ಮ ರಾಮನ ರಾಮರಾಜ್ಯ ಬಂಡ ಎಂಚಿನವು 12 ಗಂಟೆ ರಾತ್ರಿಯಲ್ಲಿ ಕೂಡ, 12 ಗಂಟೆ ರಾತ್ರಿಯಲ್ಲಿ ಕೂಡ ಓರ್ವ ಮಹಿಳೆ ಸ್ವಚ್ಛಂದವಾಗಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾತ್ರ ರಾಮರಾಜ್ಯ. ಬರೇ ರಾಮರಾಜ್ಯ ಅಂತ ಬೊಗಳೆ ಬಿಟ್ಕೊಂಡು ಅಲ್ಲಲ್ಲಿ ಹಿಂಸೆ, ಅನಾಚಾರ, ಧರ್ಮದ ಬಗ್ಗೆ ಕಂದಕ ಮಾಡಿದರೆ ಅದು ರಾಮರಾಜ್ಯ ಅಲ್ಲ ಸ್ವಾಮಿ, ಇದು ರಾಮರಾಜ್ಯ. ನಾವು ರಾಮನ ಭಕ್ತರು, ನಾವು ರಾಮರಾಜ್ಯದ ಕನಸನ್ನು ಹೊತ್ತವರು. ಮರ್ಯಾದ ಪುರುಷೋತ್ತಮ ರಾಜ ರಾಮರಾಮ್ ಶ್ರೀರಾಮಚಂದ್ರನೇ ಮರ್ಯಾದ ಪುರುಷೋತ್ತಮ. ಅಂತಹ ಮರ್ಯಾದ ಪುರುಷೋತ್ತಮರು ನಾವೆಲ್ಲ ಕಾಂಗ್ರೆಸ್ ಬಳಗದವರು ಅಂತ ಹೇಳ್ತಾ ಪಂಡೊಂದು ಹೆಚ್ಚದಾಲ ಪನ್ಪುಜಿ ಅಶೋಕಣ್ಣ ಬಂಡಿ ರೆಡಿ ನಿಮಿಷಡು ರೆಡಿ ನಿಮಿಷಡು ಪಾತ್ರ ರೆಡಿ ನಿಮಿಷಡು ದಾಲ ಪಾತ್ರ ಅಪ್ಪುಜಿ ರೆಡಿ ನಿಮಿಷ ಸನ್ಮಾನ್ಯರೇ ಮತ್ತೆ ಧನ್ಯವಾದ ಪಂಡೊಂದು ಪೋಂದು ತಂದೆ. ಇಂಚಿನ ಒಂಜಿ ಪದ್ಮರಾಜ್ ಆರ್ ಪೂಜಾರ್ಲೇನು ನಮ್ಮ ಈ ಸಿದ್ಧಾಂತ ಗೆಲ್ಪೋಡು. ಇನಿ ಪದ್ಮರಾಜ್ ಪೂಜಾರ್ನ ಗೆಲ್ಪಂಡ ಯಾರನ್ನ ವೈಯಕ್ತಿಕ ಗೆಲುವತ್ತು, ನಮ್ಮ ಸಿದ್ಧಾಂತದ ಗೆಲುವು, ಕಾಂಗ್ರೆಸ್ನ ಗೆಲುವು. ಇನ್ನು ಪದ್ಮರಾಜರು ಗೆಲ್ತಾರನ ಮೂಲ ಅಶೋಕ್ ಕುಮಾರ್ ರೈಕುಲು ರಡ್ನೇ ಸರಿ ಗೆಲ್ತಲಕ. ನಮ್ಮ ಏತ್ ಏತ್ ಲೀಡಿಡ್ ಗೆಲ್ಪಾಯ ಆತ್ ಲೀಡಿಡ್ ಅಶೋಕ್ ಕುಮಾರ್ ರೈಕುಲು ರಡ್ನೇ ಸರ್ತಿ ಗೆಲ್ತಲಕ. 25,000 ಲೀಡಿಗೆ ಆರು ಗೆಲ್ಪೋಡು ಸುರುತ ಕನಸಿತ್ತು. ಅವು ತ್ರಿಕೋನ ಸ್ಪರ್ಧೆಡು ಒಂದು ವ್ಯತ್ಯಾಸ ಅಂಡು. ಅವು ಅಕ್ಲು ಬಂಡೆ ತ್ರಿಕೋನ ಸ್ಪರ್ಧೆಡ್ ಗೆಲ್ತೇನೆ, ತ್ರಿಕೋನ ಸ್ಪರ್ಧೆ ಗೆಲ್ತೀನಿ ಅತ್ತ ತ್ರಿಕೋನ ಸ್ಪರ್ಧೆಡ್ ಎಂಗ್ಲವಂತೆ ಮಾರ್ಜಿನ್ ಕಮ್ಮಿ ಅಂಡು. ಈ ನೇರ ಸ್ಪರ್ಧೆಡ್ ಖಂಡಿತ 25,000 ಲೀಡ್ ನನೋರ ಅಶೋಕ್ ಕುಮಾರ್ ರೈಕುಲ್ಲ ಗೆಲ್ಪೊಡು, ಪದ್ಮರಾಜ ಆರ್ ಪೂಜಾರ್ಲ ಗೆಲ್ಪೊಡು. ಈ ಸಂದರ್ಭ ಪಂಡೊಂದು ಪದ್ಮರಾಜ ಆರ್ ಪೂಜಾರ್ ವಕೀಲರು, ವಿದ್ಯಾವಂತರು, ಕುದ್ರೋಳಿ ಕ್ಷೇತ್ರದ ಆರು ಕೋಶಾಧಿಕಾರಿ, ಆರು ಅಂಚಿನ ಒಂಜಿ ಧಾರ್ಮಿಕ ಕ್ಷೇತ್ರ 28 ವರ್ಷದಿಂಚ ಕೆಲಸ ಮಲ್ಪಂಚಿನ ಪದ್ಮರಾಜ್ ಆರ್ ಪೂಜಾರ್ಲೇನು ನಮ್ಮ ಗೆಲ್ಪಗ, ಆ ಮುಖಾಂತರ ಕಾಂಗ್ರೆಸ್ ಸಿದ್ಧಾಂತನ ಗೆಲ್ಪಗ, ನಮ್ಮ ಮಾತ ಗೆಲ್ಪಗ. ನನೊಂಜಿ ದಿನ ಆ ಗೆಲ್ತಿ ಬುಕ್ಕ ಮಲ್ಲ ರೀತಿಯ ವಿಜಯೋತ್ಸವ ಮಲ್ಪಣಂಚಿನ ಯೋಗ ಭಾಗ್ಯ ಆ ಮಹಾಲಿಂಗೇಶ್ವರ ಸ್ವಾಮಿ ಸರ್ವಧರ್ಮೀಯರನ್ನ ನಮ್ಮ ಪ್ರಾರ್ಥನೆ ಮಾಡಲು ದೈವ ದೇವರು ನಂಗೆ ಕರುಣಿಸಾಡಲು ಪಣ್ಣೊಂದು ಎನ್ನ ಪಾತ್ರ ಅಂತವೆ. ನಮಸ್ಕಾರ.
ABG English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ ABG English medium school, a unit of ABG Educational and Charitable Trust, Alambuda, Krishnanagar, Bannur, Puttur, Dakshina Kannada 574203. Mobile 7338085983, 9448485983. Email abgschoolputtur@gmail.com. Web www.abgschool.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.